ಹಾಂ ಸರ್, ಇದು ಏನು?
ಇದು ಕಾರು. ತಾಂಬೂಲ ಬಟ್ಲು.
ಓಹೋ, ಆ ಕಾರ್ನ ಒಳಗಡೆನೆ ತಾಂಬೂಲ ಬಟ್ಲು. ಹೌದು, ಇದು ಬಹಳ ಮೊದಲಿತ್ತೇನೋ ಬಹುಶಃ. ಎಷ್ಟು ವರ್ಷದ ಹಿಂದೆ?
ಸಾಧಾರಣ ಇದು 65 ವರ್ಷದ ಹಳೆಯದು.
ಹಾಂ ಹಾಂ ನಿಮ್ಮ ಹಿರಿಯರು ಇದನ್ನ ಉಪಯೋಗಿಸಿದ್ದು.
ಉಪಯೋಗಿಸಿದ್ದು.
ಅದನ್ನ ಬಹಳ ಚಂದ. ಮೇಲ್ಗಡೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸುಣ್ಣ ಹಾಕ್ಲಿಕ್ಕೆ ಕೂಡ ಇದೆ. ಸುಣ್ಣ ಹಾಕ್ಲಿಕ್ಕೆ ಇಲ್ಲಿ ಸಣ್ಣ ಟ್ರೇ ಇದೆ ನೋಡಿ. ಆ ನಂತರ ಅಡಿಕೆ ಇಟ್ಕೊಳ್ಳಿಕ್ಕೆ, ಆ ಸುಣ್ಣ ಹಾಕ್ಲಿಕ್ಕೆ ಮುಚ್ಚಳ ಕೂಡ ಇದೆ ನೋಡಿ ಸರ್. ಇಲ್ಲಿ ನೋಡಿ, ಬಹಳ ಚೆನ್ನಾಗಿದೆ ತಾಂಬೂಲ ಬಟ್ಟಲು.
ಹಿಂದೆಲ್ಲ ಕರೆಂಟ್ ಇಲ್ದೋದಾಗ ಉಪಯೋಗಿಸುವಂಥದ್ದು.
ನೋಡಿ, ನಾವು ಈಗ ದೀಪವನ್ನು, ಎಲೆಕ್ಟ್ರಿಕ್ ಚಾರ್ಜಿಂಗ್ ಬಲ್ಪನ್ನು ಬಳಸ್ತೇವೆ ನೋಡಿ.
ಬೆಡ್ ಲ್ಯಾಂಪ್.
ಇದು ಆವಾಗಿನ ಬೆಡ್ ಲ್ಯಾಂಪ್ ನೋಡಿ, ಎಷ್ಟು ಬಹಳ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಬೆಡ್ ಲ್ಯಾಂಪ್ ಇದು. ಇದು ಕೂಡ ಎಷ್ಟು ವರ್ಷದ ಹಿಂದಿಂದ ಸರ್ ಇದು?
ಯಾವುದು?
ಈ ಬೆಡ್ ಲ್ಯಾಂಪ್.
ಎಲ್ಲ ನಮ್ಮ ಮನೆಯಲ್ಲಿ ಇರುವಂತದ್ದು 65ರಿಂದ 70 ವರ್ಷದ ಹಿಂದಿಂದು.
65ರಿಂದ 70 ವರ್ಷದ ಹಿಂದಿಂದ ನೋಡಿ ಬೆಡ್ ಲ್ಯಾಂಪ್. ನಾವೀಗ ಆಧುನಿಕ ಯುಗಕ್ಕೆ ಬಂದ್ಬಿಟ್ಟಿದ್ದೇವೆ, ಆದ್ರೆ ನೋಡಿ ಹಳೇದು ಎಷ್ಟು ಸುಂದರ ಅಂತ.